ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಯಾರ್ಯಾರಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಹೊಸ ವರ್ಷಕ್ಕೆ ಒಂದು ಡಿಫ್ರೆಂಟಾಗಿರೋಂಥ ಮಲ್ಟಿ ಗ್ರೀನ್ ಓಟ್ಸ್ ಪಾಯಸ ಮಾಡೋಣ. ಅದಕ್ಕೆ ನಾನು ಓಟ್ಸ್ ತೊಗೊಂಡಿದ್ದೀನಿ, ಮತ್ತು ತುಪ್ಪ, ಒಂದು ಗ್ಲಾಸ್ ಹಾಲು, ಮತ್ತು ಶುಗರು, ಏಲಕ್ಕಿ ಪೌಡರ್, ಹಾಲು ಪೌಡರ್, ಜಾಯ್ಕಾಯಿ ಪೌಡರ್, ಬಾದಾಮಿ, ಗೋಡಂಬಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಿಂಪಲ್ಲಾಗಿ ಮಾಡ್ಕೋಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ನಾನು ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೋತಾ ಇದ್ದೀನಿ. ಈಗ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನಾವು ಬಾದಾಮಿ ಗೋಡಂಬಿ ಎರಡನ್ನು ಸ್ವಲ್ಪ ಬ್ರೌನ್ ಕಲರಾಗಿ ಹುರ್ಕೋಬೇಕು. ಹಾಗೇನೂ ಬೇಕಾದ್ರೆ ಹಾಕ್ಕೋಬೋದು, ಬಟ್ ತುಪ್ಪದಲ್ಲಿ ಸ್ವಲ್ಪ ಹುರಿದು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದ ತಕ್ಷಣ ಒಂದು ಬೌಲಿಗೆ ಎತ್ತಿಟ್ಕೋಬೇಕು. ಇವಾಗ ಅದೇ ಅದೇ ಪ್ಯಾನ್ಗೆ ನಾನು ಓಟ್ಸ್ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ಆಲ್ರೆಡಿ ಹುರಿದಿರುತ್ತೆ ಸ್ವಲ್ಪ, ನಾವು ಸುಮ್ಮನೆ ಸ್ವಲ್ಪ ಹುರ್ಕೋಬೇಕಷ್ಟೇ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಕರೆಕ್ಟಾಗಿ ಆಗುತ್ತೆ. ಇವಾಗ ಒಂದು ಬೇರೆ ಪಾತ್ರೆಗೆ ನಾವು ಒಂದು ಗ್ಲಾಸ್ ಹಾಲು ಹಾಕ್ಕೊಳ್ಳೋಣ. ಅಂದರೆ ಅದನ್ನು ಸೈಡಿಗೆ ಎತ್ತಿಟ್ಟು ಆ ಒಲೆಗೆ ನಾನು ಇಟ್ಕೋತಾ ಇದ್ದೀನಿ. ನೀವು ಬೇರೆ ಕಡೆ ಇಲ್ಲ ಅಂದರೆ ಹಾಲು ಕಾಯೋಕೆ ಇಟ್ಕೊಂಡು ನೀವು ಈ ರೀತಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಹಾಲು ಹಾಕಿದ ತಕ್ಷಣವೇ ಹಾಲು ಪೌಡ್ರ್ ಇತ್ತಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂದು ಗಂಟ್ಲು ಹುಷಾರಿಲ್ದಂಗೆ ಆದಾಗ್ಲಿಂದ ಏನೋ ಆಗ್ಬಿಟ್ಟಿದೆ, ಸರಿ ಒಂಥರ ಹಿಡ್ಕೊಂಡಂಗೆ ಕಟ್ಕೊಂಡಂಗೆ ಆಗ್ತಾ ಇರುತ್ತೆ. ವಾಯ್ಸ್ ಕೊಡೋಕ್ಕೆ ಆಗ್ತಾಯಿಲ್ಲ ಈ ನಡುವೆ ಅಂತೂ, ತುಂಬ ಕಷ್ಟ ಆಗುತ್ತೆ ವಾಯ್ಸ್ ಕೊಡೋಕ್ಕೇ. ನೀವು ಹಾಲು ಪೌಡರ್ ಇಲ್ಲ ಅಂದರೆ ಹಾಲು ಪೌಡರ್ ಇಲ್ಲ ಅಂದರೆ ನೀವು ಹಾಲನ್ನೇ ಚೆನ್ನಾಗಿ ಕಾಯಿಸ್ಕೋಬೋದು. ಇವಾಗ ನಾನು ಹಾಲು ತೊಗೊಂಡಿದ್ನಲ್ಲ, ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾಸು ನೀರು ಹಾಕ್ಕೋತಾ ಇದ್ದೀನಿ. ಅಂದರೆ ತುಂಬ ಗಟ್ಟಿ ಬೇಡ ಅಂತ ಒಂದು ಮೀಡಿಯಮಲ್ಲಿ. ಇವಾಗ ನೋಡಿ, ನೀವು ಹಾಲು ಹಾಲಲ್ಲೇ ಮಾಡೋದಾದರೆ ನೀವು ಚೆನ್ನಾಗಿ ಕಾಯಿಸ್ಬೇಕು ಹಾಲು, ಆವಾಗ ತುಂಬ ಚೆನ್ನಾಗಿ ಗಟ್ಟಿ ಬರುತ್ತೆ, ಚೆನ್ನಾಗಿರುತ್ತೆ ಪಾಯಸ. ನಾವು ತೆಳುವು ಹಾಲಲ್ಲಿ ಮಾಡಿದ್ರೆ ಇದು ಓಡಿಸೋದು ನಿಜ ಚೆನ್ನಾಗಿರಲ್ಲ, ಗಟ್ಟಿ ಹಾಲಲ್ಲೇ ಮಾಡಬೇಕು. ಇವಾಗ ಒಂದು ಕುದಿ ಹಾಲು ಕುದ್ದಾದಮೇಲೆ ನಾವು ಹುರ್ಕೊಂಡಿರೋ ಅಂಥ ಓಟ್ಸ್ನ ಹಾಕ್ಕೊಳ್ಳೋಣ.
ತುಂಬಾ ಒಳ್ಳೆಯದು. ಈ ಥರ ನಾವು ಡಿಫ್ರೆಂಟಾಗಿ ಏನಾದರೂ ಮಾಡ್ಕೋಬೇಕು ಮತ್ತು ಹೆಲ್ತಿಗೆ ಒಳ್ಳೆಯದಿರೋ ಅಂಥದ್ದನ್ನೇ ನಾವು ನೋಡಿ ಫುಡ್ಗಳ್ನ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಬೇಯಬೇಕಿದು, ಏಕೆಂದರೆ ಇದು ಗೋಧಿ ಮತ್ತು ಬಾರ್ಲಿ ಬೇಗ ಬೇಯೋದಿಲ್ಲ, ಓಟ್ಸ್ ಬೇಗ ಬೆಂದ್ಬಿಡುತ್ತೆ. ನೀವು ಇದರಲ್ಲೆಲ್ಲ ಬೇರೆ ಓಟ್ಸ್ ಎಲ್ಲ ಸಿಗುತ್ತೆ ಒಂದೇ ಇರೋ ಅಂಥದ್ದು. ನಾನು ಮಲ್ಟಿಗ್ರೀನ್ ತೊಗೊಂಡಿರೋದ್ರಿಂದ ಫೈವ್ ಐಟಮ್ಸ್ ಇರುತ್ತಲ್ವ, ಅದು ಒಂದು ಬೆಂದರೆ ಒಂದು ಬೇಯಲ್ಲ. ಹಾಗಾಗಿ ನೋಡಿಕೊಂಡು ನಾವು ಬೇಯಿಸ್ಕೋಬೇಕಾಗುತ್ತೆ. ಬೇರೆ ಥರದ್ದಾದರೆ ಬೇಗ ಬೆಂದೋಗುತ್ತೆ, ಇದು ಸ್ವಲ್ಪ ಬೇಯಬೇಕು. ಏಕೆಂದರೆ ಗೋಧಿ ಅಂತೂ ನಿಜ ಬೇಯೋದು ಲೇಟೇನೆ. ಹಂಗಾಗಿ ಇದನ್ನು ನಾವು ಚೆನ್ನಾಗಿ ಅಂದರೆ ತಿರುವ್ಕೋಬೇಕು. ಹಾಲು ಗಟ್ಟಿ ಇರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ಸು ಇರುತ್ತೆ, ಹಾಗೆ ತಿರುವ್ಕೋಬೇಕು. ಮತ್ತು ಹಾಲು ಬೇಗ ಉಕ್ಕು ಬಂದ್ಬಿಡುತ್ತೆ ಜಾಸ್ತಿ ಉರಿ ಮಾಡಿಕೊಂಡು ನಾವು ಬೇಯ್ಸೋಕ್ಕೋದ್ರೆ. ಅದಕ್ಕೆ ಒಂದು ಮೀಡಿಯಮ್ಮು ಲೋ ಫ್ಲೇಮ್ ಇಟ್ಕೊಂಡು ಹಿಂಗೆ ಚೆನ್ನಾಗಿ ಕುದಿಸ್ಕೊತಾ ಇರಬೇಕು. ಇದರಲ್ಲಿ ಗೋಧುವೆ, ಬಾರ್ಲೆ ಮತ್ತು ರಾಗಿ, ಫ್ಲೆಕ್ಸೀಡು, ಓಟ್ಸು ಫೈವ್ ಐಟಮ್ ಇರೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು, ಹೇರ್ ಗ್ರೋತ್ಗೆ ಮತ್ತು ಡಯಟ್ ಮಾಡೋರ್ಗಂತೂ ಓಟ್ಸು ತುಂಬಾ ಒಳ್ಳೆಯದು. ಬೆಳಗ್ಗೆ ಹೊತ್ತು ನೀವು ಡಯಟ್ ಮಾಡೋರು ಇದನ್ನು ಮಾಡಿಕೊಂಡು ತಿನ್ಬೋದು. ಬಟ್ ತುಪ್ಪ, ಹಾಲು ಇಂಥವೆಲ್ಲ ಸ್ವಲ್ಪ ಕಡಿಮೆ ಮಾಡಿಕೊಂಡು, ಇದು ಸ್ವಲ್ಪ ಗೋಧಿ ಮತ್ತು ಬಾರ್ಲೆ ಎಲ್ಲ ಬೇಯೋದು ಲೇಟ್ ಅಲ್ವಾ, ಹಾಗಾಗಿ ಫುಲ್ಲು ನಾನು ಲೋ ಫ್ಲೇಮ್ ಇಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಏಕೆಂದರೆ ಹಾಲಲ್ವ, ಉರಿ ಜಾಸ್ತಿ ಮಾಡಿ ಮುಚ್ಚಳ ಮುಚ್ಚಿದ್ರೆ ಎಲ್ಲ ಉಕ್ಕೋಗ್ಬಿಡುತ್ತೆ. ಇದು ನೀಟಾಗಿ ಇದೇ ರೀತಿ ಬೇಯಬೇಕು. ಒಂದು ಮೀಡಿಯಮ್ ಫ್ಲೋಲ್ಲಿ ಇಟ್ಕೊಂಡು ನಾವು ಬೇಯಿಸೋದ್ರಿಂದ ಚೆನ್ನಾಗಿ ಹದವಾಗಿ ಬೇಯುತ್ತೆ ಮತ್ತು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಗಟ್ಟಿ ಹಾಲು ಹಾಕಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಮಾಮೂಲಿ ಪಾಯಸಗಿನ ಇದು ಡಿಫ್ರೆಂಟಾಗಿರುತ್ತೆ. ಇವಾಗ ನೋಡಿ ಇದು ಸ್ವಲ್ಪ ಬೆಂದಿದೆ. ಏಕೆಂದರೆ ಕೆಲವೊಂದು ಬೇಯುತ್ತೆ, ಕೆಲವೊಂದು ಬೇಯಲ್ಲ ಅಂದಾಗ ಅದು ತಿನ್ನೋಕ್ಕಾಗಲ್ಲ. ಮತ್ತು ಶುಗರ್ ಬೇಗ ಮುಂಚೆನೇ ಹಾಕ್ಬಿಟ್ರೆ ಅದು ಬೇಯೋಕ್ಕೆ ಆಸ್ಪದ ಆಗಲ್ಲ. ಹಾಗಾಗಿ ನಾನು ಅದು ಬೆಂದಾದಮೇಲೆ ನಾನು ಶುಗರ್ ಹಾಕ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಶುಗರ್ ಜಾಸ್ತಿನೇ ಹಾಕಿದ್ದೀನಿ, ಆಮೇಲೆ ಬೇಕಾದ್ರೆ ಸ್ವಲ್ಪ ಹಾಲು ಹಾಕ್ಕೋಬೋದು ಶುಗರ್ ಜಾಸ್ತಿ ಆದರೆ. ಬಟ್ ನೀವು ನೋಡಿಕೊಂಡು ನಿಮಗೆ ಸ್ವೀಟ್ ಎಷ್ಟು ಬೇಕು ಅಂತ ನೋಡಿಕೊಂಡು ಅದ್ರ ಮೇಲೆ ನೀವು ಹಾಕ್ಕೊಳ್ಳಿ. ಏಕೆಂದರೆ ಶುಗರ್ ಇರೋರು ಜಾಸ್ತಿ ತಿನ್ನಲ್ಲ ಸ್ವೀಟು. ಹಾಗಾಗಿ ನಮ್ಮ ಮನೇಲಿ ಜಾಸ್ತಿ ಸ್ವೀಟ್ ತಿಂತಾ ಇರ್ತೀವಿ, ಅದಕ್ಕೆ ನಾನು ಜಾಸ್ತಿ ಸ್ವೀಟ್ಗಳು ಮಾಡ್ತಾನೇ ಇರ್ತೀನಿ. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ನಾನು ಹುರಿದಿಟ್ಕೊಂಡಿರೋ ಅಂಥ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಳ್ಳೋಣ. ನೋಡಿ, ಅಗಸೆ ಬೀಜ ಅಂದರೆ ಫ್ಲೆಕ್ಸೀಡೆಲ್ಲ ಮೇಲ್ಗಡೆ ತೇಲ್ತಾಯಿದೆ. ಬಟ್ ಅದು ಹುರಿದಿರೋದ್ರಿಂದ ಏನು ಅನಿಸಲ್ಲ, ಚೆನ್ನಾಗಿರುತ್ತೆ, ಹಾಗೆ ತಿನ್ಬೋದು. ಇವಾಗ ಸ್ವಲ್ಪ ಏಲಕ್ಕಿ ಪೌಡರು ಮತ್ತು ಜಾಯ್ಕಾಯಿ ಪೌಡರು. ಏಕೆಂದರೆ ನಾವು ಸ್ವೀಟ್ಗಳಿಗೆ ಮೇಯ್ನ್ ಜಾಯ್ಕಾಯಿ ಪೌಡರು ಮತ್ತು ಏಲಕ್ಕಿ ಪೌಡರ್ ಹಾಕೋದ್ರಿಂದ ಆ ಫ್ಲೇವರು ತುಂಬಾ ಕೊಡುತ್ತೆ, ಚೆನ್ನಾಗಿ ಇರುತ್ತೆ. ಮತ್ತು ಸ್ವೀಟ್ ಜಾಸ್ತಿ ಅಂತ ಎಲ್ಲ ಅನಿಸಲ್ಲ. ಅದನ್ನು ಹಾಕಲಿಲ್ಲ ಅಂದರೆ ಸ್ವೀಟ್ ಜಾಸ್ತಿ ಅಂತ ಅನಿಸುತ್ತೆ. ಬಟ್ ಇದನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಕೇಸರಿ ದಳ ಇದ್ದರೆ ನಾವು ಹಾಲಿಗೆ ನೆನೆಸ್ಬಿಟ್ಟು ಹಾಕ್ಕೋಬೋದು. ನಾನು ಬರೀ ಕೇಸರಿ ಕಲ್ಲರ್ ಇತ್ತು, ಅದನ್ನು ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಲ್ಲರು ಚೇಂಜ್ ಆಗಿರಲಿ ಅನ್ನೋ ಕಾರಣಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ನಿಮಿಷ ಬಾಯಿ ಮುಚ್ಚಿ ಎತ್ತಿಟ್ಕೊಳ್ಳೋಣ. ಇವಾಗ ಸರ್ವ್ ಮಾಡುವಾಗ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಸರ್ವ್ ಮಾಡಿದ್ರೆ ನಿಜ ತುಂಬ ಹೆಲ್ದಿಯಾದಂತಹ ಒಂದು ಮಲ್ಟಿಗ್ರೀನ್ ಓಟ್ಸ್ ಪಾಯಸ ರೆಡಿಯಾಗುತ್ತೆ. ನಿಜ ಇದನ್ನು ನೀವು ಒಂದು ಸಲ ಮಾಡಿ ನೋಡಿ, ಟೇಸ್ಟು ಎಷ್ಟು ಚೆನ್ನಾಗಿದೆ ಅಂತ ನೀವೇ ಹೇಳ್ತೀರಾ. ಒಂದು ಸಲ ಟ್ರೈ ಮಾಡಿ. ಇವಾಗ ರೆಡಿಯಾಗಿದೆ. ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರ್ರಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you for watching.